Hello friends, welcome to Kanamadi I A S K S YouTube channel. ನೋಡಿ ಫ್ರೆಂಡ್ಸ್, ಇವತ್ತಿನ ಪ್ರಜಾವಾಣಿಯಲ್ಲಿ ಒಂದು ನ್ಯೂಸ್ನ ನೋಡಿ ನನಗೆ ನಿಜವಾಗ್ಲೂ ಶಾಕಿಂಗ್ ಅನಿಸಿದ್ದೇನು ಅಂದರೆ, ನಿಮಗೆಲ್ಲ ಗೊತ್ತಿದೆ P S I five forty five scam ಬಗ್ಗೆ. ಎಸ್, ಆ ಒಂದು ಎಕ್ಸಾಮಲ್ಲಿ ಸ್ಕ್ಯಾಮ್ ನಡೆದಿತ್ತು ಅಂತ ಹೇಳಿದರು. ಸೋ ಮೆನಿ ಡಿಸ್ಕಷನ್ ಇವತ್ತಿನವರೆಗೂ ಕೂಡ ನಡೀತವೆ. ಆದರೆ ಪಿ ಎಸ್ ಐ ಪರೀಕ್ಷೆ ಈ ನೇಮಕಾತಿ ಹಗರಣದಲ್ಲಿ ನಾಲ್ವರು ಅಧಿಕಾರಿಗಳು ಇವರು ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾಗಿದ್ದು, ಸೊ ಅವಾಗ ಇವರನ್ನು ಇವನ್ ಅವತ್ತಿನ ಸರ್ಕಾರ ಸಸ್ಪೆಂಡ್ ಮಾಡಿದ್ದು. ಇವತ್ತಿನ ಪೇಪರ್ ಓದಿದರೆ ನೀವು, ನಾಲ್ವರು ಅಧಿಕಾರಿಗಳ ಅಮಾನತು ಆದೇಶ ರದ್ದು ಅಂದರೆ ಏನು ಮಾಡ್ತಿದ್ದಾರೆ ಅಂತ. Okay, it is really shocking guys. ನೀನು ಅತ್ತಂಗೆ ಮಾಡು, ನಾನು ಕರ್ದಂಗೆ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಎರಡು ರಾಜಕೀಯ ಪಕ್ಷಗಳು ನಮ್ಮನ್ನು ಫೂಲ್ ಮಾಡ್ತಿದ್ದಾವೆ. ಆಮೇಲೆ ಇಲ್ಲಿ ಶಿಕ್ಷೆಗೆ ಒಳಗಾದವರು ಯಾರು? ಯಾರಿಗೂ ಶಿಕ್ಷೆ ಆಗಿಲ್ಲ ಗೈಸ್, ಯಾರೂ ಇವತ್ತು ಜೈಲೊಳಗಿಲ್ಲ. ಅವತ್ತೇನು ಜೈಲೊಳಗೆ ಹಾಕಿದ್ರು ಆ ಪ್ರಕರಣದೊಳಗೆ ಭಾಗಿಯಾದವ್ರನ್ನ ಎಲ್ಲರನ್ನೂ ಬಿಡುಗಡೆ ಮಾಡಿ ಇವತ್ತು ಕಳಿಸಿದ್ದಾರೆ. ಅಷ್ಟೇ ಅಲ್ಲ, ಇವ್ರಿಗೆ ವಾಪಸ್ ಜಾಬ್ ಕೊಡ್ತಾ ಇರೋದು ಕೂಡ ಇದಕ್ಕಿಂತನೂ ಒಂದು ಅನ್ಯಾಯ ಅಂತೇಳ್ಬಿಟ್ಟು ನನಗೆ ಅನಿಸೋದಿಲ್ಲ. ನೋಡಿ, ನಾಲ್ಕು ಜನ ಇವ್ರಿಗೆ ವಾಪಸ್ ಜಾಬ್ಗೆ ಕರೆಸ್ಕೋತಿದ್ದಾರೆ ಅಂತ, ತಪ್ಪು ಮಾಡಿದ್ದಾರೆ ಅಂತ ಗೊತ್ತಿದ್ದು ವಾಪಸ್ ಸರ್ಕಾರಿ ಉದ್ಯೋಗದಲ್ಲಿ ಅವ್ರನ್ನ ತೆಗೆದುಕೊಳ್ತಾ ಇರೋದು. ನಮ್ಮ ದೇಶದೊಳಗೆ ಕೊಲೆ ಮಾಡ್ತಾ ಇರೋನ್ಗೆ ಆರಾಮಾಗಿ ಬೇಲ್ ಸಿಗುತ್ತೆ ದುಡ್ಡಿದ್ರೆ. ಓಕೆ, ಒಬ್ಬ ಅದು ಯಾರು ಬೇಕಾದವರು ಆಗಿರ್ಬೋದು, ಪಾಲಿಟಿಷಿಯನ್ ಆಗಿರ್ಬೋದು, ಆ್ಯಕ್ಟರ್ ಆಗಿರ್ಬೋದು, ಯಾರು ಬೇಕಾದವರು ಆಗಿರ್ಬೋದು. ಆ್ಯಂಡ್ ಹೆಂಗೆ ಇವರು ಆ ದುಡ್ಡು ಆ ಅಧಿಕಾರದಿಂದ ಇನ್ ತಪ್ಪು ಮೇಲ್ ತಪ್ಪು ಮಾಡಿ ಬಡ ವಿದ್ಯಾರ್ಥಿಗಳ ಜೀವನದ ಜೊತೆಗೆ ಆಟ ಆಡ್ತಿದ್ದಾರೆ ಅಂತ ನೋಡಿ. ಆಮೇಲೆ ಇಲ್ಲಿ ನನಗನ್ಸುತ್ತೆ, ಮೂರ್ಖರು ಯಾರು ಅಂದರೆ ನಾವೇನೇ. ಪ್ರತಿ ಬಾರಿ ಇಂಥ ನೀಚ ಜನರಿಗೆ ಓಟ್ ಹಾಕ್ತಾ ಇರೋದು, ತಪ್ಪು ಮಾಡಿದ್ದಾರೆ ಅಂತ ಗೊತ್ತಿದ್ದು. ಓಕೆ, ಒಬ್ಬ ರೇಪ್ ಮಾಡಿದಂಥ ಪೊಲಿಟಿಷಿಯನ್ಗೆ ಎನ್ಕ್ವೈರಿನೂ ಕಂಡಕ್ಟ್ ಮಾಡೋದಿಲ್ಲ. ಈಸಿಯಾಗಿ ಎಕ್ಸ್ ಏನೋ ಈ ಒಂದು ಜುಡಿಷಿಯಲ್ ಪ್ರೊಸೆಸ್ಸಿಂದ ಈಸಿಯಾಗಿ ಅವರು ಹೊರಗೆ ಹೋಗ್ತಾರೆ. ಆಮೇಲೆ ರೇಪ್ ಮಾಡಿ ವಾಪಸ್ ಗುಡಿಗೆ ಬಂದಂಥ ಒಬ್ಬ ಸ್ವಾಮೀಜಿನ ಕಾಲು ಬಿದ್ದು welcome ಮಾಡ್ಕೋತಾರೆ. ಕೊಲೆ ಮಾಡಿ ಅನೇಕ ತಪ್ಪುಗಳನ್ನು ಮಾಡ್ತಿರುವಂಥ ಪಾಲಿಟಿಷಿಯನ್ ಹಿಂದೆ ಅಣ್ಣ ಅಣ್ಣ ನೀನೇ ಅಣ್ಣ ಅಂತ ಬೆನ್ನು ಹತ್ತಾರೆ. ಸಿ, ಈ ಥರ how beautiful society we are living guys. ಈ ನಾಲ್ಕು ಜನ ಅಧಿಕಾರಿಗಳು ಆಲ್ರೆಡಿ ಪ್ರೂವ್ ಆಗಿದೆ ಇವರು ಈ ಥರ ನೇಮಕಾತಿ ಹಗರಣದಲ್ಲಿ ತಪ್ಪು ಮಾಡಿದ್ದಾರೆ ಅಂತ. ಸರ್ಕಾರಕ್ಕೆ ಏನಾದರೂ ದುಡ್ಡು ಕಮ್ಮಿ ಬಿದ್ದವ ಫ್ರೀಬೀಸ್ ಕೊಡಲಿಕ್ಕೆ ಇವರನ್ನು ವಾಪಸ್ ದುಡ್ಡು ಮಾಡಲಿಕ್ಕೆ ಮತ್ತು ಈ ಭ್ರಷ್ಟಾಚಾರ ಮಾಡಲಿಕ್ಕೆ ಅಂತ ವಾಪಸ್ ಕರ್ಕೊಂಡಿದ್ದ? ಈ ಥರ ವಿದ್ಯಾರ್ಥಿಗಳ ಜೀವನ ಜೊತೆಗೆ ಆಟ ಆಡಿದಂಥ ಈ ಒಂದು ಅಧಿಕಾರಿಗಳನ್ನು ಮತ್ತು ಈ ರಾಜಕೀಯ ವ್ಯಕ್ತಿಗಳನ್ನು ನೀವು ನೋಡಿ ಗೈಸ್, ನೀವು ಕೂಡ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. ಆಮೇಲೆ ಆ ಫೈವ್ ಫೋರ್ಟಿ ಫೈವ್ ಎಕ್ಸಾಮ್ ಒಳಗೆ ಪಾಸ್ ಆದಂಥ ವಿದ್ಯಾರ್ಥಿಗಳ ಮನಸ್ಥಿತಿ ಏನಾಗಿರ್ಬೋದು? ಯಾರಾದರೂ ಇವರು ಒಬ್ಬರಾದರೂ ವಿಚಾರ ಮಾಡ್ತಾರಾ? Because ಎಲ್ಲರೂ ಎಸ್ಕೇಪ್ ಆದರು, ಎಲ್ಲರೂ ಇವನ್ ಅಧಿಕಾರ ಕಳ್ಕೊಂಡವರು ಕೂಡ ಅಧಿಕಾರಕ್ಕೆ ಬಂದರು. ಆಮೇಲೆ ಮತ್ತೆ ಹಗರಣಗಳಿಗೆ ಅವ್ರು ರೆಡಿ ಕೂಡ ಆಗ್ತಿದ್ದಾರೆ. But what about the students? ಅಲ್ಲಿ ಜಾಬ್ ಕಳ್ಕೊಂಡವ್ರ ಕತೆ ಏನು? ಓಕೆ, ಎರಡು ಸಾವಿರದ ಇಪ್ಪತ್ತೊಂದು ಅಂದರೆ ಐದು ವರ್ಷ ಆಯಿತು. ಈಗ ಡೆಫಿನೆಟ್ಲಿ ಬಹಳಷ್ಟು ಜನರ ಏಜ್ ಡಿಬಾರ್ ಆಗಿರುತ್ತೆ, ಹೌದು. ಆ್ಯಂಡ್ ಬಹಳಷ್ಟು ಜನ ಎಷ್ಟೆಲ್ಲ ಕಷ್ಟದಿಂದ ಆ ಎಕ್ಸಾಮ್ ಒಳಗೆ ಪಾಸ್ ಆಗಿದ್ರು ಆ್ಯಂಡ್ ಜೆನ್ಯೂನ್ ಕ್ಯಾಂಡಿಡೇಟು ಇದ್ದರು. ಆ್ಯಂಡ್ ನೋಡಿ, ಅದರೊಳಗೆ ಭಾಳಷ್ಟು ಜನರ ವಿದ್ಯಾರ್ಥಿಗಳ ವಾದ ಕೂಡ ಆಗಿತ್ತು, ಅಕ್ಕಿ ಒಳಗೆ ಹಳ್ಳ ಬಂದಿದೆ ಅಂತ ಅಕ್ಕಿನೇ ಚೆಲ್ಲೋದಿಲ್ಲ, ಯಾರು ತಪ್ಪು ಮಾಡಿದ್ದಾರೆ ಅವ್ರನ್ನ ತೆಗೀರಿ, ಉಳ್ಕಿದವರಿಗಾದರೂ ನ್ಯಾಯ ಕೊಡಿಸಿ ಅಂದರೆ ಯಾವುದೇ ಈ ನೀಚ ಪಾಲಿಟಿಷಿಯನ್ಸ್ಗಳು ಅದಕ್ಕೆ ಸಪೋರ್ಟ್ ಮಾಡಲಿಲ್ಲ. ಇವರು ಅಪೋಸಿಷನ್ ಇದ್ದಾಗ ನಾವು ಅಧಿಕಾರಕ್ಕೆ ಬಂದರೆ ಅವ್ರಿಗೆ ಆರ್ಡರ್ ಕಾಪಿ ಕೊಡ್ತೀವಿ ಅಂತ ಹೇಳಿದರೆ, ಸೇಮ್ ಕೇಸ್ ಆಗಿದ್ದು ಎರಡು ಸಾವಿರದ ಹನ್ನೊಂದರ I K S ಬ್ಯಾಚ್ನಲ್ಲಿ ಕೂಡ ಇದೇ ಥರನೇ ಎಲ್ಲನೂ ಕೇಳಿ ಬಂದಿತ್ತು. ಆದರೆ ಇವತ್ತು ಅದೇ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ, ಅವರಿಗೆ ಆದೇಶಕ ಪ್ರತಿಗಳನ್ನ ಕೊಟ್ಟಿದ್ದಾರೆ. ಈವನ್ ಸುಪ್ರೀಂ ಕೋರ್ಟ್ ಕೂಡ ಕೊಡಬೇಡ ಅಂದರೂ ಕೂಡ ಉಲ್ಲಂಘನೆ ಮಾಡಿದ್ದಾರೆ. ಆದರೆ ಪಿ ಎಸ್ ಐ ಅಭ್ಯರ್ಥಿಗಳಿಗೆ ಮಾತ್ರ ಯಾಕೆ ಶಿಕ್ಷೆ ಅನ್ನೋದು ಮಾತ್ರ ಡೆಫಿನೆಟ್ಲಿ ಕ್ವಶನ್ ಇದೆ. ಆ್ಯಂಡ್ ಭಾಳಷ್ಟು ಜನ ನಂಬ್ತಾರೆ ಇಂಡಿಯಾದೊಳಗೆ ಕರ್ಮ ರಿಟರ್ನ್ಸ್ ಅಂತ. ಇಲ್ಲಿ ಯಾರಿಗೂ ಕರ್ಮನೂ ಇಲ್ಲ, ಏನೂ ಇಲ್ಲ. ಆ್ಯಂಡ್ ಯಾರ ಹತ್ರ ದುಡ್ಡಿದಾವೋ, see how they are behaving. Lokayukta office ಒಳಗೆ ಕೂತು ಲೋಕಾಯುಕ್ತರಾಗಿ ಆ್ಯಂಡ್ ಅಲ್ಲೇ ಕೂತು ಭ್ರಷ್ಟಾಚಾರದೊಳಗೆ ಭಾಗಿಯಾಗ್ತಿದ್ದಾರೆ. ಆ್ಯಂಡ್ ಇಷ್ಟೆಲ್ಲ ಆದ್ರೂ ಕೂಡ ಅಗೇನ್ ಆ್ಯಂಡ್ ಅಗೇನ್ ಇವ್ರಿಗೆ ಅಧಿಕಾರ ಸಿಗುತ್ತೆ. ಅಗೇನ್ ಆ್ಯಂಡ್ ಅಗೇನ್ ಅದೇ ಅಧಿಕಾರವನ್ನು ತೆಗೆದುಕೊಳ್ಳಿಕ್ಕೆ ಮತ್ತೆ ಇವರು ಎಷ್ಟೆಲ್ಲ ತಪ್ಪು ಮಾಡಿದರು ಮತ್ತೆ ಸರ್ ಸರ್ ಅಂತ ಬೆನ್ನು ಹತ್ತಿ ಹೋಗುವಂಥ ಜನ. ಆಮೇಲೆ ಈ ದೇಶದೊಳಗೆ ಭ್ರಷ್ಟಾಚಾರ ಹೋಗಬೇಕು ಅಂದರೆ ಪ್ರತಿಯೊಬ್ಬರೂ ಕೂಡ ವೈಯಕ್ತಿಕವಾಗಿ ನಿಮ್ಮ ನಿರ್ಧಾರ ಬದಲಾಗಬೇಕು ಗೈಸ್, ನನಗನ್ಸುತ್ತೆ. ಎದಕ್ಕಂದರೆ ನಿಮ್ಮ ವೈಯಕ್ತಿಕ ನಿರ್ಧಾರಗಳು ಎಲ್ಲಿವರೆಗೂ ಬದಲಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ಯಾರು ಭ್ರಷ್ಟಾಚಾರದಲ್ಲಿ ಭಾಗಿಯಾಗ್ತಾರೋ ಅದು ಎಷ್ಟೇ ದುಡ್ಡಿದ್ದವ್ರು ಇರಲಿ, ಯಾರೇ ಇರಲಿ, ಓಕೆ, ಅಂಥವರನ್ನು ನೀವು ಹೇಟ್ ಮಾಡಬೇಕು. ಓಕೆ, ಸೊ ಯಾರೋ ದುಡ್ಡು ಕೊಟ್ಟು ಜಾಬ್ಗೆ ಹೋಗ್ತಾರೆ ಅಂದರೆ ಅಂಥವ್ರನ್ನ ಹೇಟ್ ಮಾಡಬೇಕು. ಮೀನ್ಸ್ ಅವರನ್ನು ಕೊಲೆ ಮಾಡಿದವ್ರಿಗಿಂತನೂ ತಪ್ಪು ಅನ್ನೋ ಥರ ನೋಡಬೇಕು. ಆವಾಗ ಮಾತ್ರ ಭ್ರಷ್ಟಾಚಾರ ನಿಲ್ಲಕ್ಕೆ ಸಾಧ್ಯ. ಬಟ್ ಈ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡಬೇಕಾಗಿದೆ. ಯಾರ್ಯಾರೆಲ್ಲ ಮತ್ತೆ ಓದ್ತಾ ಇದ್ದೀರಿ, ಆಮೇಲೆ ಯಾರ್ಯಾರೆಲ್ಲ ಈಗ ಹೊಸದಾಗಿ ಫೀಲ್ಡಿಗೆ ಬರ್ತಾ ಇದ್ದೀರಿ, ಏನಾಗ್ತಾ ಇದೆ, how system is working, ಏನು ಹೋಗ್ತಾ ಇದೆ ಅಂತ ಗೊತ್ತಿರಬೇಕು. ಎದಕ್ಕಂದರೆ ಈ ಒಂದು ವಿಷಯಗಳು ಭಾಳಷ್ಟು ಸರ್ತಿ ನಿಮ್ಮ ಮನಃಶಾಂತಿನ ಡಿಸ್ಟರ್ಬ್ ಮಾಡ್ತವೆ ಆ್ಯಂಡ್ ಇವೆಲ್ಲ ಆಗ್ತವೆ. ರಾಜಕೀಯ ಎಷ್ಟು ನಡೆಯುತ್ತೆ ಈ ಸರ್ಕಾರಿ ಹುದ್ದೆಗಳಲ್ಲಿ, ಇವುಗಳನ್ನೆಲ್ಲ ಕ್ರಾಸ್ ಮಾಡಿ ನಾವು ಫೈಟ್ ಮಾಡಬೇಕು ಸೊ ಅನ್ನುವಂಥ ಒಂದು ವಿಷಯನ ನೀವು ಮೊದಲೇ ತಿಳ್ಕೊಂಡು ಈ ಫೀಲ್ಡ್ಗೆ ಎಂಟ್ರಿಯಾಗಿ ಗೈಸ್. ಆ್ಯಂಡ್ ಅದನ್ನೇ ನಾನು ನಿಮಗೆ ಹೇಳಬೇಕಾಗಿತ್ತು. ಇದೊಂದು ದೊಡ್ಡ ಅನ್ಯಾಯ ಅನ್ಯಾಯ ಅನ್ಯಾಯ. ಆದರೂ ಕೂಡ ಈ ಯಾವುದೇ ರಾಜ್ಯ ಸರ್ಕಾರದೊಳಗಿನ ಮಂತ್ರಿಗಳಾಗಲಿ ಮುಖ್ಯಮಂತ್ರಿ ಆಗಲಿ ಯಾರೂ ಕೂಡ ನೋಡ್ತಾ ಇಲ್ಲ. ಆ್ಯಂಡ್ ಅವ್ರು ಮಾಡಿದ್ದಾರೆ, ಇವರು ಅದನ್ನು ಮುಚ್ಚಾಕ್ತಿದ್ದಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಈ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಮತ್ತೆ ವಾಪಸ್ ಜಾಬ್ಗೆ ಕರ್ಕೊಳ್ತಾ ಇರೋದು. ಇವರು ಹೋಗಿ ಭಾಳ ಒಳ್ಳೆಯವರಾಗಿ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳಿ ಆ ಕೆಲಸದೊಳಗೆ ಜಾಯಿನ್ ಆಗಿ ಎಂಥ ಕೆಲಸ ಮಾಡ್ತಿದ್ದಾರೆ ನೀವೇ ನೋಡಿ. ಆ್ಯಂಡ್ ಇಂಥವ್ರಿಗೆಲ್ಲ ಆರ್ಡ್ರ್ ಕಾಪಿ ಕೊಡಬೇಕಾ? ನಿಮ್ಮ ಅನಿಸಿಕೆ ಏನು? ಎಷ್ಟು ಘೋರ ಅನ್ಯಾಯ ಸರ್ಕಾರ ಇಲ್ಲಿ ಮಾಡ್ತಾ ಇದೆ ಗೈಸ್. ಓಕೆ, ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಯಾರ್ಯಾರೆಲ್ಲ ಸುಮ್ಕೊಂಡಿರ್ತೀರಿ, ನಿಮ್ಮ ಜೊತೆಗೂ ಈ ಅನ್ಯಾಯ ನಾಳೆ ಆಗುತ್ತೆ ಆ್ಯಂಡ್ ಆವಾಗ ನಿಮಗೆ ಗೊತ್ತಾಗುತ್ತೆ ಸೊ ಅದರ ಇಂಟೆನ್ಸಿಟಿ ಎಷ್ಟಿರುತ್ತೆ ಅಂತ. ಸುಮ್ಮನೆ ಕೊಡೋಂಗಿಲ್ಲ, ರೇಸ್ your voice. Okay, ಇದ್ರ ಬಗ್ಗೆ ಹೆಚ್ಚು ಹೆಚ್ಚು ಜನ ಮಾತಾಡಬೇಕು. ಎಸ್, ಆಗೋಗಿದೆ, ಅದು ಆಯಿತು, ಬಟ್ ತಪ್ಪು ಮಾಡಿದವ್ರನ್ನ ವಾಪಸ್ ಕರ್ಕೊಳ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಹಾಗಂದರೆ ವಿದ್ಯಾರ್ಥಿಗಳನ್ನ ಯಾಕೆ ಇವರು ವಾಪಸ್ ಕರ್ಕೊಳ್ಳಿಲ್ಲ? That is the only question. ಇದಕ್ಕೆ ಇವರು ಆನ್ಸರ್ ಮಾಡಲೇಬೇಕು. And this is how this recruitment process is going on. ಈ ರಾಜ್ಯದೊಳಗೆ ಭ್ರಷ್ಟಾಚಾರ ಅನ್ನೋದು ಪೀಕಿಗೆ ರೀಚ್ ಆಗಿದೆ ಅನ್ನೋದಕ್ಕೆ ಇದೇ ಒಂದು ಬೆಸ್ಟ್ ಎಕ್ಸಾಂಪಲ್ ಕೂಡ ಆಗಿದೆ ಗೈಸ್. ನಿಮ್ಮ ಅನಿಸಿಕೆ ಏನು ಅಂತ ತಿಳಿಸಿ.